ಲೋಕಸಭಾ ಚುನಾವಣೆಯಲ್ಲಿ ಯಾರ ಜೊತೆಗೂ ನಾವು ಹೊಂದಾಣಿಕೆ ಮಾಡಿಕೊಂಡಿಲ್ಲ. ಹೊಂದಾಣಿಕೆ ಮಾಡಿಕೊಂಡಿದ್ದರೆ ಒಂದು ಲಕ್ಷಕ್ಕಿಂತ ಹೆಚ್ಚು ಮತಗಳಿಂದ ಗೆಲುವು ಸಾಧಿಸುತ್ತಿದ್ದೇವೆ ಎಂದು ಸಂಸದೆ prabhamallikarjun ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆಯಲ್ಲಿ BJP ಅಭ್ಯರ್ಥಿಯನ್ನು ನೋಡಿ ಯಾರು ಕೂಡ ಮತ ಹಾಕಿಲ್ಲ. ಮೋದಿಯವರನ್ನು ನೋಡಿ ಜನರು ಮತ ಹಾಕಿದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅಧಿಕಾರದಲ್ಲಿ BJP ಸಂಸದರಿದ್ದು ಅವರು ಅಭಿವೃದ್ಧಿ ಮಾಡಿಲ್ಲ ಎಂದು ನನಗೆ ಮತ ಹಾಕಿದ್ದಾರೆ ಎಂದರು. ದಾವಣಗೆರೆಯಲ್ಲಿ IT BT company ಸ್ಥಾಪಿಸಬೇಕೆಂಬುದು ಉಸ್ತುವಾರಿ ಸಚಿವರಾದ ಮಲ್ಲಿಕಾರ್ಜುನ್ ಅವರ ಕನಸು. ಮುಂದಿನ ದಿನಗಳಲ್ಲಿ ದಾವಣಗೆರೆಯಲ್ಲಿ IT BT ಕಂಪನಿಯನ್ನು ನೂರಕ್ಕೆ ನೂರರಷ್ಟು ಸ್ಥಾಪಿಸುವ ನಿಟ್ಟಿನಲ್ಲಿ ಶ್ರಮ ವಹಿಸುತ್ತೇನೆ ಎಂದರು. ಜನರು ನನಗೆ ಮತ ಹಾಕಿ ಗೆಲ್ಲಿಸಿದ್ದರಿಂದ ನಾನು ಪಾರ್ಲಿಮೆಂಟ್ನಲ್ಲಿ ಕೂರುವಂತಾಗಿದ್ದು, ಪಾರ್ಲಿಮೆಂಟ್ನಲ್ಲಿ ನನ್ನ ಕ್ಷೇತ್ರದ ಬಗ್ಗೆ ಮಾತನಾಡುವ ಅವಕಾಶ ಸಿಕ್ಕಿದೆ ಎಂದರು.
ಅಲ್ಲ, ನಿಜವಾದ ಜವಾಬ್ದಾರಿ ಆವಾಗ ಇನ್ನೂ ಹೆಚ್ಚಿನದು ಗೊತ್ತಾಗುತ್ತೆ. ಯಾಕಂದರೆ ಅಲ್ಲಿ ನಾವು ಪಾರ್ಲಿಮೆಂಟ್ ಎಂಟ್ರಾದಾಗ ಸೀಟಿಂಗ್ ಅರೇಂಜ್ಮೆಂಟು, ಆಮೇಲೆ ಎಲ್ಲ ಹಿಂದೆ ನಮ್ಮ ದೇಶದಲ್ಲಿರುವಂತಹ ಮೊದಲನೇ ಪ್ರಧಾನಿಗಳು ಅವ್ರದ್ದೆಲ್ಲ ಭಾವಚಿತ್ರ ನೋಡಿದಾಗ ನಮ್ಮ ಮೊದಲನೇದಾಗಿ ನಮ್ಮ ವೋಟರ್ಸಿಗೆ, ನಮ್ಮ ಎಲ್ಲ ಶಾಸಕರು, ಕಾರ್ಯಕರ್ತರು ಅವ್ರು ನೆನೆಸ್ಕೊಂಡು thanks ಹೇಳಿದೆ ನಾನು. Because ಆ ಪ್ಲೇಸ್ನಲ್ಲಿ, ಆ ಪೊಸಿಷನಲ್ಲಿ ಕೂತ್ಕೋಬೇಕಂದ್ರೆ ಇವರೆಲ್ಲರೂ ಕಾರಣ. ಅವರೆಲ್ಲ ವೋಟ್ ಮಾಡಿ ನಮ್ಮನ್ನು ಗೆಲ್ಸೋದಕ್ಕೋಸ್ಕರ ನಾವು ಆ ಒಂದು ಪಾರ್ಲಿಮೆಂಟ್ನಲ್ಲಿ ಕೂತ್ಕೊಂಡು ನಮ್ಮ ಕ್ಷೇತ್ರದ ಬಗ್ಗೆ ಮಾತಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಈಗ ತಾನೇ ಇನ್ನು ಪ್ರಮಾಣ ವಚನನೂ ಸ್ವೀಕರಿಸಿಲ್ಲ ನಾವು. ಟ್ವೆಂಟಿ ಫೋರ್ತಿಂದ ಶುರು ಆಗುತ್ತೆ, ಟ್ವೆಂಟಿ ಫೋರ್ತಿಂದ ಥರ್ಡ್ ತನಕ. ಸೊ ಡೆಫಿನೆಟ್ಲಿ ಇದೆಲ್ಲ ಮನಸ್ಸಿನಲ್ಲಿದೆ. ಯಾಕಂದರೆ ಮಲ್ಲಿಕಾರ್ಜುನ್ ಅವ್ರ ಎಲೆಕ್ಷನಿಂದ ಕೂಡ ಇದನ್ನೇ ಹೇಳ್ತಾ ಇದ್ವಿ, I T B T company ಬರಲೇಬೇಕು ಅಂತ. ಈಗ ರಾಜ್ಯದಲ್ಲೂ Congress ಸರ್ಕಾರ ಇದೆ, ಶಾಸಕರು ಸಚಿವರು ಬಲ ಇದೆ. ಸೊ ಈಗ ಪಾರ್ಲಿಮೆಂಟೇರಿಯನ್ ಆಗಿ ಜನರು ಕೂಡ ಆಶೀರ್ವಾದ ಮಾಡಿದ್ದಾರೆ. Definitely we will give hundred percent efforts towards getting I T B T company. ಅಲ್ಲ, ಈಗ ಸೋತ ಮೇಲೆ ನಾನಾ ಕಾರಣ ಹೇಳ್ಬೋದು. ಅವರು ಇಪ್ಪತ್ತೈದು ವರ್ಷದಿಂದ ಗೆಲ್ತಾನೆ ಇದ್ದಾರಲ್ರಿ. ಈಗ ನಮ್ದು ಎಲೆಕ್ಷನ್ ಇದ್ದಿದ್ದು ಜನ ಅದನ್ನು ಯಾವ ರೀತಿ ನೋಡ್ತಾ ಇದ್ದಾರೆ ಅಂದರೆ, it's an election directly against Modi. ಯಾಕಂದರೆ ಜನ ಇಲ್ಲಿ ಯಾರೇ B J P candidate ನಿಂತರೂ ಕೂಡ ಮೋದಿಯವ್ರಿಗೆ ವೋಟ್ ಹಾಕ್ತಾಯಿದ್ರು. ಸೊ ಈಗ ನಮ್ಮ ಪ್ರತಿ ಸ್ಪರ್ಧಿಗಳು, Congress ಪಕ್ಷದ ಪ್ರತಿಸ್ಪರ್ಧಿ ಯಾರು ಅಂದರೆ ಮೋದಿಜಿಯವರು. ಜನ ಮೋದಿಜಿಯವ್ರು ನೋಡಿ ವೋಟ್ ಹಾಕ್ತಾಯಿದ್ರು. ಸೊ ನಮಗೆ ಸಪೋರ್ಟ್ ಮಾಡಿದವರೆಲ್ಲ ನಮ್ಮ ಅಭಿವೃದ್ಧಿ ಬಗ್ಗೆ, ದಾವಣಗೆರೆಯಲ್ಲಿ ಇನ್ನು ಇಪ್ಪತ್ತೈದು ವರ್ಷ ಏನು ಕುಂಠಿತ ಆಗಿದೆ ಅದನ್ನು ಈ ಬಾರಿ ಒಂದು ಅವಕಾಶ ಕೊಟ್ಟರೆ ಮಾಡ್ಬೋದು ಸಂಸದರಾಗಿ prabhamallikarjun ಅವರು ಅಂದ್ಕೊಂಡು ಇವತ್ತಿನ ದಿನ ವೋಟ್ ಮಾಡಿದ್ದಾರೆ. ಇಲ್ಲದ್ರೆ ಅಷ್ಟೊಂದು ವೋಟ್ ಬರ್ತಿದ್ರ? ನಮಗೆ ಇನ್ನೂ ಜಾಸ್ತಿ ಲೀಡ್ ಬರಬೇಕಿತ್ತು. ಅದು ಹೊಂದಾಣಿಕೆ ರಾಜಕಾರಣ ಅಂದರೆ ಇನ್ನೂ ಒಳ್ಳೆ ಲಕ್ಷದಲ್ಲಿ ಗೆಲ್ಲಬೇಕಿತ್ತು ನಾವು.